ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ಪಟ್ಟಣದ ತಾಲೂಕು ವಕೀಲರ ಸಂಘದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಸಮಾರಂಭವನ್ನು ದೇವನಹಳ್ಳಿ ಪ್ರಧಾನ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಜಿ ಕುಮಾರ್ ಅವರು ಕಾರ್ಯಕ್ರಮ ಉದ್ಘಾಟಿಸಿದರು.
ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ, ದಿಕ್ಕು ದಿಕ್ಕಿಗೂ ಹೊಂಗಿರಣ ಅಂಬೇಡ್ಕರ ಅರಿವೇ.
ನ್ಯಾಯಮೂರ್ತಿ ಪ್ರತಾಪ್ ಕುಮಾರ್ ಅವರು ಮಾತನಾಡಿ, ಜಯಂತಿ ಅನುಕರಣೆ ಮಾಡಬೇಕು. ಸಂವಿಧಾನವನ್ನ ಕಷ್ಟಪಟ್ಟು ರೂಪಿಸಿದ್ದಾರೆ. ಆದರೆ ಈಗಿನ ಸಮಾಜಕ್ಕೆ ಸುಖವನ್ನ ಬಿಟ್ಟು ಹೋಗಿದ್ದಾರೆ. ಅರ್ಥಪೂರ್ಣ ಜಯಂತಿ ನ್ಯಾಯಾಲಯಗಳಲ್ಲಿ ಪ್ರಮುಖವಾಗಿ ಆಗಬೇಕು.
ಫಂಡಮೆಂಟಲ್ ಡ್ಯೂಟಿ ಒಳಗಡೆ ಇನ್ಕ್ಲೂಡ್ ಮಾಡಿದ್ರೆ ನಮ್ಮ ಪರಿಸ್ಥಿತಿ ಏನಾಗ್ತದೆ? ರೈಟ್ ಟು ಪ್ರಾಕ್ಟೀಸ್ ಏನಾಗ್ತದೆ? ಡಿ ಪಿ ಎಸ್ ಪಿನ ನಾವು ಎನ್ಫೋರ್ಸ್ ಮಾಡೋಕ್ಕಂತೂ ಆಗೋದಿಲ್ಲ. ಆವ ಅಂತ ಸಂದರ್ಭದಲ್ಲಿ ಯಾವುದೇ ಒಂದು ನ್ಯಾಯಾಲಯದಲ್ಲಿ ನಮ್ಮನ್ನ ರಿಸ್ಟ್ರಿಕ್ಟ್ ಮಾಡ್ಬೋದಾಗಿತ್ತು. ಒಂದು ನ್ಯಾಯಾಲಯದಲ್ಲಿ ನಮಗೆ ಪ್ರಾಕ್ಟೀಸ್ ಮಾಡೋ ಅವಕಾಶ ಕೊಡದೇ ಇರ್ಬೋದು. ಆವಾಗ fair practice, right to practice ಪ್ರತಿಯೊಬ್ಬ ವ್ಯಕ್ತಿಗೂ ಸಿಗ್ತದೆ.
ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜೊನ್ನಹಳ್ಳಿ ಮುನಿರಾಜು ಅವರು ವಹಿಸಿಕೊಂಡಿದ್ದು, ಮುಖ್ಯ ಅತಿಥಿಗಳಾಗಿ ಒಂದನೇ ಅಪರ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಪ್ರವೀಣ್ ನಾಯ್ಕ್, ಮೂರನೇ ಅಪರ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಲೋಕೇಶ್ ಎಂಜಿ, ಪ್ರಧಾನ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶರಾದ ಪ್ರತಾಪ್ ಕುಮಾರ್ ಎನ್, ಅಪರ ಸಿವಿಲ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶರಾದ ಸುಕನ್ಯಾ ಸಿಎಸ್, ಎರಡನೇ ಅಪರ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶರಾದ ಕೆಂಚನಗೌಡ ಪಾಟೀಲ್, ದೇವನಹಳ್ಳಿ ವಕೀಲರ ಸಂಘದ ಉಪಾಧ್ಯಕ್ಷರಾದ ಆರ್ ಕೇಶವಮೂರ್ತಿ, ಕಾರ್ಯಕಾರಿ ಮಂಡಳಿ ಪ್ರಧಾನ ಕಾರ್ಯದರ್ಶಿ ಎಲ್ ಕೃಷ್ಣ ಜರಾವ್, ಜಂಟಿ ಕಾರ್ಯದರ್ಶಿ ವಿ ಮುನಿಗೌಡ, ಖಜಾಂಚಿ ಕೆ ಮಾರಿಗೌಡ, ಸದಸ್ಯರಾದ ರಾಜಣ್ಣ V, DM Muniyappa, Shivraj Kumar, Lokesh K, A Nandish, Sunil K, Nagaraj M, GM Manjunath ಮತ್ತು ರಾಜಣ್ಣ ಕೆ, ದಿನೇಶ್ ಕುಮಾರ್ ಆರ್, ಭಾಗ್ಯಮ್ಮ, ನಾಗೇಶ್ ಎಚ್ಡಿ ಸೇರಿದಂತೆ ಕಾರ್ಯಕ್ರಮದ ಆಯೋಜಕರಾದ ಮುನಿಯಪ್ಪ, ಮಹೇಶ್ ದಾಸ್, ವಕೀಲರ ಸಂಘದ ನೂರಾರು ಸದಸ್ಯರು ಹಾಗೂ ನೃತ್ಯ ಪ್ರದರ್ಶನವನ್ನು ಮಾಡಿದ ಚೈತನ್ಯ ಲತಾ ಅವರು ನಡೆಸಿಕೊಟ್ಟರು.